Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾಗಿ ಈ ಒಂದು ಪರಿಹಾರ ಬಂದು ಎಲ್ರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ನಮ್ಮ ಪ್ರೀತಿ ಪಾತ್ರರಿರಬಹುದು ಅಥವಾ ನಾವು ಎಲ್ಲೋ ಒಂದು ಕೆಲಸದ ಮೇಲೆ ಇರಬಹುದು, ಜನಾಕರ್ಷಣೆ ಬೇಕು ನಮಗೆ ಅಂತ ತುಂಬ ಜನ ಕೇಳ್ತಾರೆ. ಹಾಗೂ ನಮ್ಮ ಪ್ರೀತಿ ಪಾತ್ರರು ನಮ್ಮ ಜೊತೆನೇ ಇರಬೇಕು, ನಮ್ಮ ಮಾತು ಕೇಳಬೇಕು ಅಂತ ತುಂಬ ಎಕ್ಸ್ಪೆಕ್ಟೇಷನ್ನಲ್ಲೂ ಇರ್ತಾರೆ. ನೀವು ಒಳ್ಳೆಯ ಉದ್ದೇಶದಿಂದ ಈ ರೀತಿ ಪರಿಹಾರ ಮಾಡಿಕೊಳ್ಬಹುದು. ಈ ಪರಿಹಾರ ಬಂದು ಯಾರಿಗೆ ಬೇಕಾದ್ರೂ ಮಾಡ್ಕೊಳ್ಬಹುದು, ಅಷ್ಟು ವಿಶೇಷವಾದ ಒಂದು ಪರಿಹಾರ. ಈ ಪರಿಹಾರ ಬಂದು ಗುರುವಾರದ ಸಮಯದಲ್ಲೇ ಮಾಡ್ಕೊಳ್ಬೇಕು ಸ್ನೇಹಿತರೆ. ಬೇರೆ ದಿನಗಳಲ್ಲಿ ಮಾಡಿಕೊಂಡ್ರೆ ಅದರ ಉಪಯೋಗ ನಮಗೆ ಆಗಲ್ಲ. ಅದಕ್ಕೆ ನಾಳೆ ನಮಗೆ ಪೌರ್ಣಮಿ ಕೂಡ ಇದೆ, ಬುದ್ಧ ಪೌರ್ಣಮಿ ಹಾಗೂ ಗುರುವಾರ ಎರಡೂ ವಿಶೇಷವಾಗಿ ಇರೋದ್ರಿಂದ ಈ ಪರಿಹಾರನ ನೀವು ಯಾವ ಸಮಯದಲ್ಲಾದ್ರೂ, ಗುರುವಾರ ನಿಮಗೆ ಬೆಳಗ್ಗೆಯಿಂದ ರಾತ್ರಿಯ ಒಳಗೆ ಯಾವ ಸಮಯದಲ್ಲಾದರೂ ಮಾಡಿಕೊಳ್ಳಬಹುದು. ಯಾವ ರೀತಿ ಮಾಡಿಕೊಳ್ಬೇಕು ಅಂತ ನಾನಿಲ್ಲಿ ತಿಳಿಸ್ತೀನಿ. ನಮಗೆ ಒಂದು ಬಿಳಿ ಪೇಪರ್ ಬೇಕಾಗುತ್ತೆ, ವೈಟ್ ಪೇಪರು, ರೂಲ್ಡು ಇರೋವಂಥದ್ದು ಇದಕ್ಕೆ ಉಪಯೋಗ ಆಗೋದಿಲ್ಲ. ಇದಕ್ಕೆ ಬೇಕಾಗಿರೋದು ಬಹುಮುಖ್ಯವಾಗಿ ಅರಿಶಿಣ. ಅರಿಶಿಣದಿಂದ ಎಲ್ಲ ತಂತ್ರ ಮಂತ್ರಗಳು ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ಎಲ್ಲದಕ್ಕೂ ನಾವು ಉಪಯೋಗ ಮಾಡ್ತೀವಿ ಸ್ನೇಹಿತರೆ. ಪೂಜೆಗಳಿಗೂ ಅಷ್ಟೇ, ಹಾಗೂ ಮನೆಯಲ್ಲಿ ನಾವು ಏನೇ ಒಂದು ಅಡುಗೆ ಮಾಡಿದ್ರೂ, ಮನುಷ್ಯನಿಗೆ ಏನಾದರೂ ಒಂದು ಗಾಯ ಆದ್ರೂ ಎಲ್ಲದಕ್ಕೂ, ಶುಭ ಕಾರ್ಯಗಳಿಗೂ ಎಲ್ಲದಕ್ಕೂ ನಾವು ಎಷ್ಟು ಪ್ರಾಧಾನ್ಯವಾಗಿ ಈ ವಸ್ತುವನ್ನು ಬಳಸ್ತೀವಿ. ಈ ಅರಿಶಿಣನ ನೀವು ಈ ಒಂದು ಪರಿಹಾರಕ್ಕೆ ಬಹು ಮುಖ್ಯವಾಗಿ ತಗೊಳ್ಬೇಕಾಗುತ್ತೆ. ಇದನ್ನ ಒಂದು ಪೇಸ್ಟ್ ರೀತಿ ನೀವು ಮಾಡಿಕೊಂಡು ನಿಮಗೆ ನಿಮ್ಮ ಪ್ರೀತಿ ಪಾತ್ರರು ಅಥವಾ ಜನಾಕರ್ಷಣೆ ನಮಗೆ ಬೇಕು ಅಂದರೆ ಜನಾಕರ್ಷಣೆ ಅಂತ ಬರಿಬೇಕಾಗುತ್ತೆ. ಅಥವಾ ನಿಮ್ಮ ಪ್ರೀತಿ ಪಾತ್ರರು, ಅದು ಗಂಡ ಹೆಂಡ್ತಿ ಇರಬಹುದು, ಮಕ್ಕಳು ಇರಬಹುದು, ಪೇರೆಂಟ್ಸ್ ಮಾತು ಕೇಳಬೇಕು ಅನ್ನೋದಾದರೆ, ಹಾಗೆ ನಮ್ಮ ಹಿರಿಯರು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ನಮಗಿಂತ ಕಡಿಮೆ ಅಂದರೆ ಚಿಕ್ಕ ವಯಸ್ಸಿರುವಂಥ ನಮ್ಮ ಮನೆಯಲ್ಲಿರುವ ಸದಸ್ಯರು ನಮ್ಮ ಮಾತು ಕೇಳಬೇಕು, ಯಾರೇ ಆಗಿರಬಹುದು, ಅವರ ಹೆಸರನ್ನು ನೀವು ಒಂದು ಪೇಸ್ಟ್ ಮಾಡಿಬಿಟ್ಟು ಅರಿಶಿಣನ ಒಂದು ಶುದ್ಧವಾದ ನೀರಲ್ಲಿ ಕಲಸ್ಬಿಟ್ಟು ಪೇಸ್ಟ್ ಥರ ಮಾಡಿಬಿಟ್ಟು ನೀವೊಂದು ಆ ಹೆಸರು ಏನಿದೆ ನೋಡಿ, ಯಾರ ಹೆಸರು ಅವರ ಹೆಸರು ನೀವು ಕೈಯಲ್ಲಾದರೂ ಬರಿಬಹುದು, ಇಯರ್ ಬಡ್ಸ್ ಆದರೂ ತಗೊಂಡು ನಿಮಗೆ ಯಾವುದರಲ್ಲಿ ಸೂಕ್ತವಾಗಿದೆ, ಬರೆಯೋದಕ್ಕೆ ಚೆನ್ನಾಗಾಗುತ್ತೆ ಅಂತ ನಿಮ್ಗೆ ಅನಿಸುತ್ತೋ ಆ ಅದರಲ್ಲೇ ಬರ್ಕೊಳ್ಬಹುದು. ನೀವು ಕೈಯಲ್ಲೂ ಕೂಡ ಬರ್ಕೊಳ್ಬಹುದು. ಅವರ ಹೆಸರನ್ನು ಬರೆದು ಬಿಟ್ಟು ಯಾರು ನೋಡಬಾರ್ದು ಈ ಒಂದು ಪರಿಹಾರ ಮಾಡುವಾಗ. ಈ ಮತ್ತೆ ನೀವು ಬರೆದುಬಿಟ್ಟು ಅದನ್ನು ಒಂದು ಫೋಲ್ಡ್ ಮಾಡಿಬಿಟ್ಟು ಎಲ್ಲಾದರೂ ಕುತ್ಕೊಂಡು ನಿಂತ್ಕೊಂಡು ಅದು ನಿಮ್ಮಿಷ್ಟ. ಒಂದು ಗುಪ್ತ ಜಾಗ ಅಂತ ಏನು ಹೇಳ್ತೀವಿ, ನೋಡ್ಕೊ ಯಾರೂ ಬೇರೆಯವರು ನೋಡಬಾರ್ದು, ಆ ರೀತಿ ಇರುವಂತಹ ಒಂದು ಸ್ಥಳದಲ್ಲಿ ನೀವು ಕೇಳ್ಕೊಳ್ಬೇಕಾಗುತ್ತೆ. ಸಂಕಲ್ಪ ಮಾಡ್ಕೊಳ್ಳಿ, ಅವರು ನಮ್ಮ ಮಾತನ್ನು ಕೇಳಬೇಕು, ನಮ್ಮ ಜೊತೆ ಪ್ರೀತಿ ವಿಶ್ವಾಸದಿಂದ ಇರಬೇಕು. ಯಾವುದೇ ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡು ಮಾತ್ರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಮನಸ್ಸಲ್ಲಿ ನಮಗೆ ದುರುದ್ದೇಶ ಇದ್ದರೆ ಈ ಒಂದು ಪ್ರಯೋಗ ಉಪಯೋಗಕ್ಕೆ ಆಗಲ್ಲ. ತಪ್ಪದೆ ನೀವು ಈ ಪರಿಹಾರನ ಒಳ್ಳೆಯ ಉದ್ದೇಶಕ್ಕೆ ಮಾಡಿಕೊಂಡು ನೋಡಿ, ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅವರ ಹೆಸರನ್ನು ನೀವು ಬರೆದುಬಿಟ್ಟು ಕೇಳ್ಕೊಳ್ಬೇಕು ಸಂಕಲ್ಪ ಮಾಡಿಕೊಂಡು. ಆಮೇಲೆ ಆ ದಿನ ಪೂರ್ತಿ ನೀವು ಹಾಗೆ ಇಟ್ಬಿಡಿ. ಇದನ್ನು ಒಂದು ತ್ರೀ ಡೇಸ್ ನೀವು ಎಲ್ಲಾದರೂ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಜಾಗದಲ್ಲಿ, ಯಾರೂ ನೋಡದೇ ಇರುವ ಜಾಗದಲ್ಲಿ ಇಟ್ಬಿಡಿ. ಆಮೇಲೆ ಮೂರು ದಿನ ಆದಮೇಲೆ ಅದನ್ನು ಯಾರೂ ತುಳಿದೇ ಇರುವ ಜಾಗದಲ್ಲಿ, ಅಂದರೆ ಚಿಕ್ಕ ಚಿಕ್ಕ ಪೀಸ್ಗಳನ್ನ ಮಾಡಿಬಿಟ್ಟು ಅದನ್ನು ನೀವು ತೆಗೆದುಬಿಟ್ಟು ಎಲ್ಲಾದರೂ ಯಾರೂ ಓಡಾಡದೇ ಇರುವ ಪ್ರದೇಶದಲ್ಲಿ ಹಾಕ್ಬಿಡಿ. ಈ ರೀತಿ ಮಾಡಿ ನೋಡಿ, ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಹಿಂದೆನೇ ಯಾವ ಥರ ತಿರುಗ್ತಾರೆ, ಎಷ್ಟು ಅನ್ಯೋನ್ಯವಾಗಿ ಇರಬಹುದು ಅಂತ. ಹಾಗೆ ಜನಾಕರ್ಷಣೆಗೆ ತುಂಬ ಉಪಯೋಗ ಆಗುವಂತಹ ಒಂದು ಪರಿಹಾರ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.